ಸರ್, ಓದ್ದವರೆಲ್ಲ ಎಲ್ಲಿ ಉದ್ಧಾರ ಆಗಿದ್ದಾರೆ ಹೇಳ್ರಿ ಅಂತ ಹೇಳ್ತೀರಾ. ನಿಮ್ಗೆ ಮೊದಲ ಪ್ರಶ್ನೆನೇ ಇದು. ಓದ್ರಿ ಅಂತ ನಾವು ಹೇಳ್ತಿದ್ದಂಗೆ ಓದ್ದವರೆಲ್ಲ ಉದ್ಧಾರ ಆಗಿದ್ದಾರಾ ಅನ್ನೋದು ನಿಮ್ಮ ಉದ್ದಟತನದ ಪ್ರಶ್ನೆ ಆಗಿರುತ್ತೆ. ನಾವು ಅಷ್ಟೇ ಉದ್ದಟತನದಲ್ಲಿ ಪ್ರಶ್ನೆ ಕೇಳ್ತೀವಲ್ಲ ನಿಮಗೆ, ಹಂಗಾರೆ ಓದದೇ ಇದ್ದವರೆಲ್ಲ ಉದ್ಧಾರ ಆಗಿದ್ದಾರಾ ಹೇಳ್ರಿ ನೀವು. ಓದ್ದವರೆಲ್ಲ ಉದ್ಧಾರ ಆಗಿದ್ದಾರಾ ನಾವ್ ಹೇಳ್ತೀವಿ, ಓದದೇ ಇದ್ದವರೆಲ್ಲ ಉದ್ಧಾರ ಆಗಿದ್ದಾರಾ ಅಂತ ನೀವು ಉತ್ತರ ಕೊಡ್ಬೇಕು. ಈ ಪ್ರಶ್ನೆಗೆ ನೀವು ಅರ್ಥ ಮಾಡ್ಕೊಂಡ್ರೆ ಓದಕ್ಕೆ ಆರಂಭ ಮಾಡ್ಲೇಬೇಕಲ್ಲ. ಇಷ್ಟಂತಿದ್ದಂಗೆ ನೆಕ್ಸ್ಟ್ ಪ್ರಶ್ನೆ ಕೇಳ್ತೀರಿ ನೀವು, ಸರ್ ಓದದೇ ಇದ್ರು ಬಿಲ್ ಗೇಟ್ಸು, ಹೆನ್ರಿ ಫೋರ್ಡು, ಸಚಿನ್, ಸಾಲ್ಮರ್ ತಿಮ್ಮಕ್ಕ ಎಲ್ಲ ಗೊತ್ತಿರ್ತಾರೆ ನಿಮಗೆ, ಅವರೆಲ್ಲ ಸಾಧನೆ ಮಾಡಿಲ್ಲವೇ ಅಂದ್ರೆ ನಿಮಗೆ ಏನು ಬೇಕೋ ಅದಕ್ಕೆ ಬ್ಯಾಕಪ್ ರೆಡಿ. ನೀವು ಓದ್ತಾ ಇಲ್ಲ, ಓದದೇ ಸಾಧನೆ ಮಾಡಿದವ್ರ ಹೆಸರೆಲ್ಲ ಬರ್ದಿಟ್ಕೊಂಡು ಲಿಸ್ಟ್ ಸಮೇತ ಹೇಳ್ತಾ ಇರ್ತೀರಾ. ನಮ್ಗೆ ಗಾಬರಿ ಆಗ್ಬೇಕು ಯಾರದು ಹೆನ್ರಿ ಫೋರ್ಡ್ ಅಂತೇಳಿ. ನಿಮ್ ಪ್ರಶ್ನೆ ಇದೇ ಇರುತ್ತೆ, ಓದ್ದೇ ಇಲ್ದವರು ಸಾಧನೆ ಮಾಡಿಲ್ವಾ, ಓದ್ದೇ ಇಲ್ದವರು ನಮ್ಮೂರಲ್ಲಿ ರಾಜಕಾರಣಿ ಆಗಿದ್ದಾರೆ, ಓದ್ದೇ ಇಲ್ದವರು ಕಾಂಟ್ರಾಕ್ಟರ್ ಆಗಿದ್ದಾರೆ, ಓದ್ದೇ ಇಲ್ದವರು ಪ್ರಗತಿಪರ ರೈತ ಆಗಿದ್ದಾರೆ. ಆಗಿದಾರಪ್ಪ, ಎಷ್ಟು ಜನ ಆಗಿದ್ದಾರೆ? That's my question. Exception ಕೇಸ್ಗಳನ್ನ ನಮ್ಮ ಮುಂದೆ ಇಟ್ಕೊಂಡು ನೀವು ತಂದ್ಕೊಂಡು ನಿಮ್ಮ ಏನು ಆಲಸ್ಯಕ್ಕೆ ಆಧಾರವಾಗಿ ಬಳಸ್ತಾ ಇದ್ದೀರಾ, ಅದನ್ನ ಒಪ್ಪೋದಿಲ್ಲ ನಾವು. ನಾವು ಹೇಳ್ತೀವಲ್ಲ, ಓದ್ಕೊಂಡಿರುವ ಸುಂದರ್ ಪಿಚಾಯ್ success ಆಗಿಲ್ವಾ, ಸತ್ಯನಾಡೆಲ್ವಾ success ಆಗಿಲ್ವಾ, ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಿಲ್ವಾ, ಓದ್ಕೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರು ರಾಷ್ಟ್ರ ನಾಯಕರಾಗಿಲ್ವಾ, ಓದ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರು LLB ಓದಿದ್ದಾರೆ, ಕರ್ನಾಟಕ ಲೀಡ್ ಮಾಡ್ತಾ ಇದ್ದಾರೆ. ಇವರೆಲ್ಲ ಸಾಧನೆ ಮಾಡಿಲ್ವಾ? ಹಾಗಾದ್ರೆ ಹಂಗಾರೆ ಓದ್ಕೊಂಡಿರೋರು ಸಾಧನೆ ಮಾಡಿಲ್ವಾ ಅಣ್ಣ?